ಎಲ್ಲರಿಗೂ ನಮಸ್ಕಾರ. ಮಂಜುಳಾ ಅಡುಗೆಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಹಿಟ್ಟಿನ ಪಲ್ಯ ಅಥವಾ Junakada vade. ಹಿಂದಿನ ಒಂದು ವಿಡಿಯೋನಲ್ಲಿ ನಾನು ಹೆಸರು ಹಿಟ್ಟಿನ ಹಿಟ್ಟಿನ ಪಲ್ಯವನ್ನು ಮಾಡಿ ತೋರಿಸಿದ್ದೆ. ಇವತ್ತು ಕಡಲೆ ಹಿಟ್ಟಿನ ಹಿಟ್ಟಿನ ಪಲ್ಯ ಅಥವಾ Junakada vade ಅಂತ ನಾವು ಉತ್ತರ ಕರ್ನಾಟಕದಲ್ಲಿ ಹೇಳ್ತೀವಿ. ನಾವು ಹೆಚ್ಚು ಕಮ್ಮಿ ಮೇಲಿನ ಮೇಲೆ ಮಾಡ್ತಾನೆ ಇರ್ತೀವಿ. ಬಹಳ ಟೇಸ್ಟ್ ಆಗಿರುತ್ತೆ. ನೋಡಿ, ನಾನಿಲ್ಲೊಂದು ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಾಗುತ್ತೆ ಇದಕ್ಕೆ, ಹಿಟ್ಟಿನ ಪಲ್ಯಕ್ಕೆ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಮತ್ತು ಕರಿಬೇವನ್ನು ಏನು ಮಾಡ್ತಾಯಿದ್ದೀನಿ, ಹಾಕ್ಕೊಳ್ತಾ ಇದ್ದೀನಿ. ನೀಟಾಗಿ ಇದು ಫ್ರೈ ಆದ ತಕ್ಷಣವೇ ನಾನಿಲ್ಲಿ ಬೆಳ್ಳುಳ್ಳಿ, ಶುಂಠಿ ಮತ್ತು ಹಸಿ ಮೆಣಸಿನ್ಕಾಯಿನ ಫ್ರೈ ಮಾಡಿ ಎಣ್ಣೆಯಲ್ಲಿ ನಾನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಇದು ಕೂಡ ಎಣ್ಣೆಯಲ್ಲಿ ಮತ್ತೊಂದು ಸ್ವಲ್ಪ ಬಾಡಿಸ್ಕೋಬೇಕಾಗುತ್ತೆ. ನೋಡಿ, ಹುರ್ಕೊಳ್ತಾ ಇದ್ದೀನಿ. ಎರಡನ್ನೂ ಚೆನ್ನಾಗಿ ಹುರಿದಾದ ನಂತರ ನಾನಿಲ್ಲಿ ಅರಿಶಿಣ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಹುರ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ನಾನಿಲ್ಲಿ ಅರ್ಧ ಬಟ್ಲಷ್ಟು ಹುಣಸೆ ರಸವನ್ನು ಹಾಕ್ಕೊಳ್ತಾ ಇದ್ದೀನಿ. ಲಿಂಬೆಹಣ್ಣಿನ ಗಾತ್ರ ನಾನು ಮಾಡ್ಕೊಂಡಿರೋದು ಹುಣಸೆಹಣ್ಣಿನ ರಸ ನಾಲ್ಕು ಪ್ರಮಾಣದ, ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲಿ ಹುಣಸೆಹಣ್ಣನ್ನು ಬಳಸ್ತೇವೋ ಸ್ವಲ್ಪ ಬೆಲ್ಲವನ್ನು ಬಳಸಬೇಕು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಒಂದು ಕಪ್ ಕಡಲೆ ಹಿಟ್ಟಿಗೆ ಎರಡು ಕಪ್ಪಷ್ಟು ನೀರು, ಹುಣಸೆಹಣ್ಣಿನ ರಸನೂ ಲೆಕ್ಕಕ್ಕಿಟ್ಕೊಂಡು ನಾನು ತಗೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಸ್ವಲ್ಪ ಕಡಲೆ ಹಿಟ್ಟು ಕಡಿಮೆ ಅನಿಸಿದ್ರೂ ಕೂಡ ನಾವು ಮತ್ತೊಂದು ಎರಡು ಮೂರು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೋಬೇಕಾಗತ್ತೆ. ಹಾಕ್ಕೊಂಡ್ರೆ ಕರೆಕ್ಟಾಗಿ ಒಂದು ಮೆಷರ್ಮೆಂಟ್ನಲ್ಲಿ ಹಿಟ್ಟಿನ ಪಲ್ಯನ ಮಾಡ್ಕೋಬೋದು. ಎರಡು ಕಪ್ ನೀರು, ಹುಣಸೆ ಹಣ್ಣಿನ ರಸನೂ ಸೇರಿಬಿಟ್ಟು ಎರಡು ಕಪ್ ಆಗಬೇಕು. ನಂತರ ಹಿಟ್ಟು ಒಂದು ಕಪ್, ಕಮ್ಮಿ ಬಿದ್ದರೆ ಎರಡು ಸ್ಪೂನಷ್ಟು ಹಾಕ್ಕೋಬೋದು. ನೋಡಿ, ನೀಟಾಗಿ ಗಂಟಿಲ್ಲದೆ ಥರ, ಗಂಟು ಆಗೋದೂ ಇಲ್ಲ, ಯಾಕಂದರೆ ಈರುಳ್ಳಿ ಇರೋದ್ರಿಂದ ಆಗೋದಿಲ್ಲ. ಆದರೆ ಬೇಗ ಕಲಿಸ್ಕೋಬೇಕು. ಮುದ್ದೆ ಥರ ಮಾಡಿಕೊಂಡು ಒಂದು ಎಣ್ಣೆಯನ್ನು ಸವರಿರುವಂತಹ ಪ್ಲೇಟಿಗೆ ಈ ಒಂದು ಹಿಟ್ಟನ್ನು ಹಾಕಿ ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನೋಡ್ತಾ ಇದ್ದೀರಾ, ಬಿಸಿ ಇರುವಾಗಲೇ ಈ ರೀತಿಯಾಗಿ ಸ್ಪ್ರೆಡ್ ಮಾಡಿಕೊಂಡು ನಾನಿಲ್ಲಿ ಒಣ ಕೊಬ್ಬರಿ ತುರಿಯನ್ನು ತುರಿದಿಟ್ಕೊಂಡೇನಿ. ಗಸಗಸೆ ಮತ್ತು ಬಿಳಿ ಎಳ್ಳನ್ನು ಅರ್ಧ ಅರ್ಧ ಸ್ಪೂನಷ್ಟು ಸ್ವಲ್ಪ ಹುರಿದು, ಉಗುರು ಬೆಚ್ಚಗೆ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಇವಾಗ ಅದು ಸ್ಪ್ರೆಡ್ ಮಾಡಿದಂಥ ಹಿಟ್ಟಿಗೆ ಸ್ವಲ್ಪ ಬಿಳಿ ಎಳ್ಳು, ಆಮೇಲೆ ಗಸಗಸೆನ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿರೋದಂದ್ರೆ ಹಾಕ್ತಾಯಿದ್ದೀನಿ. ನಂತರ ಒಣ ಕೊಬ್ಬರಿ ತುರಿಯನ್ನು ಕೂಡ ಏನು ಮಾಡ್ತಾಯಿದ್ದೀನಿ, ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ. ಅದರ ನಂತರ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ.
ಕೊರೆದು ಬಿಟ್ಟಾದರೂ ಅದ್ರ ಮೇಲೆ ಇದನ್ನು ಹಾಕ್ಕೋಬೋದು. ಅದನ್ನು ಚಾಕು ತೊಗೊಂಡು ಕೊರ್ಕೋಬೇಕು ಮುಂಚೆ, ಇಲ್ಲ ಅಂತಂದರೆ ಇದನ್ನೆಲ್ಲ ಹಾಕಾದ್ರೂ ಏನು ಮಾಡ್ಬೋದು ನಾವು, ನಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಅದನ್ನು ಹಿಟ್ಟಿನ ಪಲ್ಯವನ್ನು ಕೊರ್ಕೋಬೇಕು. ನೋಡಿರಿ, ನಾನಿವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾವು ಕೊರೆಯೋದನ್ನು ಅಂತೀವಿ, ಕಟ್ ಮಾಡೋದನ್ನು ಅಂತಲೂ ಹೇಳ್ತೀವಿ. ನೋಡಿರಿ, ಇವಾಗ ನಾನಿಲ್ಲಿ ಸ್ಕ್ವೇರಾಗಿ ಮಾಡ್ಕೊಳ್ತಾ ಇದ್ದೀನಿ, ಚೌಕಾಕಾರದಲ್ಲಿ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ. ಇವಾಗ ನೋಡಿ, ಒಂದು ಐದು ನಿಮಿಷ ಬಿಟ್ಬಿಟ್ರೆ ಸಾಕು, ಅದು ಒಂಥರ ಸೆಟ್ ಆಗಿರುತ್ತೆ. ಇವಾಗ ನಾವು ಅದನ್ನು ತೆಗೆದಿಟ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮೆಜರ್ಮೆಂಟ್ ಒಂದು ಚೆನ್ನಾಗಿದ್ದರೆ ಹಿಟ್ಟಿನ ಪಲ್ಯ ನೀಟಾಗಿ ಮುದ್ದೆ ಸರಿಯಾಗಿ ಬರುತ್ತೆ. ಇವಾಗ ನಾನು ತೆಗೆದು ಈ ಥರ ಜೋಡಿಸ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಜೊತೆಗೆ ಹೇಗಿದೆ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.